ಅವರ ಮಾತಿಗೆ ಯಾರೂ ಸಹಿತ ಗಂಭೀರತೆಯ ಪ್ರತಿಕ್ರಿಯೆಯನ್ನು ಕೊಡಬೇಕಾದಂಥ ಅವಶ್ಯಕತೆ ಇಲ್ಲ. S D P I is a separate political party, B J P ಒಂದು ಸಪರೇಟ್ ಪೊಲಿಟಿಕಲ್ ಪಾರ್ಟಿ, ಕಾಂಗ್ರೆಸ್ ಒಂದು ಸಪರೇಟ್ ಪೊಲಿಟಿಕಲ್ ಪಾರ್ಟಿ. ಆ ಅಭ್ಯರ್ಥಿ ಹಾಕಿಲ್ಲ, ಹಾಕಿದ್ದಾರೆ, ಏನು ಒಪ್ಪಂದ ಆಗಿದೆ ಅನ್ನೋದು ಅದು ನಳಿನ್ ಕುಮಾರ್ ಕಟೀಲಿಗೆ ಯಾಕೆ ಗೊತ್ತಾಗುತ್ತೆ ಮುಂಚೆ ಅಂತಂದರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಲವಾರು ಗ್ರಾಮ ಪಂಚಾಯಿತಿಗಳ ಜೊತೆಯಲ್ಲಿ ಜೊತೆಯಲ್ಲಿ ಎಸ್ ಡಿ ಪಿ ಐ ಮತ್ತು ಬಿ ಜೆ ಪಿ ಮೈತ್ರಿ ಮಾಡಿಕೊಂಡಿದೆ. ಕಾಪಿನಲ್ಲಿ ಎಸ್ ಡಿ ಪಿ ಐ ಮತ್ತು ಬಿ ಜೆ ಪಿ ಮೈತ್ರಿ ಮಾಡಿಕೊಂಡಿದೆ. ನಿಮ್ಮ ಮೈತ್ರಿ ಜಗಜ್ಜಾಹಿರಾಗಿರ್ತಕ್ಕಂಥ ಮೈತ್ರಿ ಇದೆ. ಅಭ್ಯರ್ಥಿ ಹಾಕಲಿಲ್ಲ ಅಂತಂದ್ರೆ ನಮ್ಮ ಮೇಲೆ ಯಾಕೆ ಆಪಾದನೆ ಮಾಡ್ತೀರಿ? ನೀವು ಅದನ್ನ ಅದು ಸಂಬಂಧಪಟ್ಟಂಥ ಪೊಲಿಟಿಕಲ್ ಪಾರ್ಟಿ ಹತ್ರ ಕೇಳಿ ಚರ್ಚೆ ಮಾಡಿ. ನಮ್ಮ ಮೈತ್ರಿ ಯಾರಿದೆ ಇವತ್ತು? ಕಾಂಗ್ರೆಸ್ಸಿನ ಜೊತೆ ಮೈತ್ರಿ, ಕಾಂಗ್ರೆಸ್ಸಿನ ಜೊತೆ ಬಹಿರಂಗವಾದ ರಾಷ್ಟ್ರ ಮಟ್ಟದ ಮೈತ್ರಿ ಇಂಡಿಯಾ ಒಕ್ಕೂಟದಲ್ಲಿ ಈ ಭಾಗದಲ್ಲಿ ಅಸ್ತಿತ್ವದಲ್ಲಿರ್ಬೋದಾದಂಥ Communist Party of India, A A P, A A P ಈ ಪಕ್ಷಗಳ ಜೊತೆ ಮೈತ್ರಿ ಇದೆ. ಆ ಸ್ನೇಹಿತರು ನಮ್ಮ ಜೊತೆ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಜೊತೆ ಒಪ್ಪಂದ ಆಗಿದ್ರೆ ಎಸ್ ಡಿ ಪಿ ಐನವರು ನಮ್ಮ ಜೊತೆ ವೇದಿಕೆ ಹಂಚ್ಕೋಬೇಕಿತ್ತಲ್ಲ. ನೋ, ಆದ್ರಿಂದ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಟಿಕೆಟ್ ಯಾಕೆ ತಪ್ಪಿಸಿದ್ರು ಅನ್ನೋದು ಮೊದಲು ಉತ್ತರ ಕೊಡಬೇಕು. ನಳಿನ್ ಕುಮಾರ್ ಕಟೀಲ್ ಅವರಿಗೆ ಟಿಕೆಟ್ ಯಾಕೆ ತಪ್ಪಿ ಹೋಯ್ತು ಅಂತ ಹೇಳಿ ನಳಿನ್ ಕುಮಾರ್ ಕಟೀಲ್ ಅವರು ಉತ್ತರ ಕೊಡಬೇಕು. ಬಿ ಜೆ ಪಿಯ ರಾಜ್ಯಾಧ್ಯಕ್ಷರಾಗಿ ಮೊನ್ಮೊನ್ನೆ ಇದ್ದವರಿಗೇನೆ ಟಿಕೆಟ್ ಸಿಕ್ಕಲಿಲ್ಲ ಅಂತಂದ್ರೆ ನಳಿನ್ ಕುಮಾರ್ ಕಟೀಲ್ ಅವ್ರ ಬಗ್ಗೆ ಕಾಂಗ್ರೆಸ್ ಪಕ್ಷ ಕನಿಕರವನ್ನು ವ್ಯಕ್ತಪಡಿಸ್ತದೆ, ಅವ್ರ ಬಗ್ಗೆ ಕನಿಕರವನ್ನು ವ್ಯಕ್ತಪಡಿಸ್ತದೆ. ಕೇಳಿದ ಪ್ರಶ್ನೆ ಚೆನ್ನಾಗಿದೆ. ಇವತ್ತು ಹತ್ತು ವರ್ಷಗಳ ಹಿಂದೆ ಅಥವಾ ಹಿಂದೆ ಆಳ್ವಿಕೆಯಲ್ಲಿದ್ದಂಥ ಯು ಪಿ ಎ ಟೀಮ್ನಲ್ಲಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿದ್ದರು. ಎಲ್ ಕೆ ಅಡ್ವಾಣಿಯವರು ರಥಯಾತ್ರೆ ತಗೊಂಡು ಹೊರಟಿದ್ರು, ಇಂಡಿಯಾ ಶೈನಿಂಗ್ ಅಂತ. ಮತ್ತು ಒಂದು ಇನ್ ಇದನ್ನ ನರೇಶನ್ ಪ್ರಯತ್ನ ಮಾಡಿತ್ತು. ಏನು ಅಂತಂದ್ರೆ ಅಡ್ವಾಣಿ ಅವ್ರನ್ನ ಲೋಹ ಪುರುಷ, ವಾಜಪೇಯಿ ಅವ್ರನ್ನ ವಿಕಾಸ ಪುರುಷ ಅಂತ ಹೇಳಿದ್ರು. ಇಂಡಿಯಾ ಶೈನಿಂಗ್ ಅಂತ ಯಾತ್ರೆ ತಗೊಂಡು ಹೊರಟಿದ್ವಿ. ನಮ್ಮದು ಯು ಪಿ ಎ ಅಧಿಕಾರಕ್ಕೆ ಬಂತಲ್ಲ, ಆಗ ಯು ಪಿ ಎ ಅಧಿಕಾರಕ್ಕೆ ಬರುವ ಮುಂಚೆ ನಾವು ಪ್ರಧಾನಮಂತ್ರಿ ಅಭ್ಯರ್ಥಿ ನಾವು ಘೋಷಣೆ ಮಾಡಿದ್ವಾ? ಯು ಪಿ ಎ ಅಧಿಕಾರಕ್ಕೆ ಬಂತು. ಬಂದ ಮೇಲೆ ವಿಶ್ವದ ಶ್ರೇಷ್ಠ ಅರ್ಥಶಾಸ್ತ್ರಜ್ಞರಲ್ಲಿ ಒಬ್ಬರಾದಂತಹ ಶ್ರೀ ಮನಮೋಹನ್ ಸಿಂಗ್ ಅವರನ್ನ ಈ ದೇಶದ ಪ್ರಧಾನಮಂತ್ರಿಯನ್ನಾಗಿ ಮಾಡಿ ಸತತ ಎರಡು ಅವಧಿಗೆ ಈ ದೇಶದ ಪ್ರಧಾನಮಂತ್ರಿಗಳಾಗಿ ವಿಶಿಷ್ಟವಾದಂಥ, ಜನಪರವಾದಂಥ, ಕ್ರಾಂತಿಕಾರಕವಾದಂಥ ಕಾರ್ಯಕ್ರಮಗಳನ್ನು ಕೊಟ್ಟ ಉದಾಹರಣೆ ಇದೆ. ಇಲ್ಲಿಂದ ಜನಪ್ರತಿನಿಧಿಗಳು ಗೆಲ್ಲಬೇಕು. ನಮ್ದು ಇವತ್ತು ಇಂಡಿಯಾ ಒಕ್ಕೂಟ ಇದೆ. ಇಂಡಿಯಾ ಒಕ್ಕೂಟ ನಿರ್ಧಾರ ಮಾಡಿ ಪ್ರಧಾನಿ ಅಭ್ಯರ್ಥಿಯನ್ನು ಮಾಡುತ್ತೆ. ಪ್ರಧಾನಿ ಅಭ್ಯರ್ಥಿಯನ್ನೇ ಘೋಷಣೆ ಮಾಡಿ ಚುನಾವಣೆ ಮಾಡ್ತಕ್ಕಂಥದ್ದು ಅಪ್ರಜಾಪ್ರಭುತ್ವ.
ನಮ್ಮೆಲ್ಲರ ಪ್ರತಿನಿಧಿಗಳಾಗಿ ಆಯ್ಕೆಯಾಗಿ ಹೋಗಿರ್ತಕ್ಕಂಥ ಲೋಕಸಭಾ ಸದಸ್ಯರು ಒಬ್ಬ ಯೋಗ್ಯ ವ್ಯಕ್ತಿಯನ್ನ ಅವರ ನಾಯಕನನ್ನಾಗಿ ಆಯ್ಕೆ ಮಾಡಿ, ಅರ್ಥಾತ್ ನಮ್ಮೆಲ್ಲರ ನಾಯಕರನ್ನಾಗಿ ಆಯ್ಕೆ ಮಾಡ್ತಕ್ಕಂಥದ್ದು ಪ್ರಜಾಪ್ರಭುತ್ವದ ಆಶಯ, ಭಾರತದ ಸಂವಿಧಾನದ ಆಶಯ. ಸಂವಿಧಾನದ ವಿರೋಧಿಗಳಾದಂಥ ಬಿಜೆಪಿಯವರು ಈ ರೀತಿ ವಿಚಾರಗಳನ್ನ ಹೇಳ್ಕೊಂಡು ಹೋಗಿದ್ದಾರೆ. ಅವರು ಆಪ್ ಕಿ ಬಾರ್ ಅಟಲ್ ಜಿ ಸರ್ಕಾರ್ ಅಂತ ಹಿಂದೆ ಬ್ಯಾನರ್ ಹಾಕಿದ್ರು. ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಕ್ಕೆ ಆಯ್ತಾ? ಒಂದ್ಸತಿ ಆದ್ರೆ ಹದಿಮೂರು ದಿವಸಕ್ಕೆ ಅಧಿಕಾರ ಕಳ್ಕೊಳ್ತಕ್ಕಂಥ ಸಂದರ್ಭನೂ ಬಂದಿತ್ತು. ಹಾಗಾದ್ರಿಂದ ಸಂವಿಧಾನಕ್ಕೆ ವಿರುದ್ಧವಾಗಿರ್ತಕ್ಕಂಥ ಅವರ ಸ್ಟೇಟ್ಮೆಂಟ್ಗಳು ಇದರಲ್ಲಿ ಮತ್ತು ಅಪ್ರಬುದ್ಧವಾದಂಥ ಸ್ಟೇಟ್ಮೆಂಟ್ ಬರುತ್ತೆ. ಅದರಿಂದ ಕಾಂಗ್ರೆಸ್ ಯಾವ ಕಾರಣದಲ್ಲೂ ನಾಯಕತ್ವದ ಕೊರತೆಯಿಂದ ಬಳಲ್ತಾ ಇಲ್ಲ. ಕಾಂಗ್ರೆಸ್ಸಿಗೆ ಒಂದು ದೊಡ್ಡ ಧೀಮಂತ ನಾಯಕರ ದೊಡ್ಡ ಪಡೆಯೇ ಇದೆ. ಅಲ್ಲಿ ಮೋದಿಯವರ ನಂತರ what next ಅಂತಂದ್ರೆ ಇನ್ನೊಂದು ಆಲ್ಟರ್ನೇಟಿವ್ ಇಲ್ಲ ಅಲ್ವಾ? ಅವರ ಫಿನಾನ್ಸ್ ಮಿನಿಸ್ಟರ್ ಹೇಳಿದ್ದನ್ನ ನಂಬೇಡಿ ಅಂತೇಳಿ ಅವರ ಪತಿ ಪರಕಾಲ ಪ್ರಭಾಕರ್ ಹೇಳ್ತಾ ಇದ್ದಾರೆ. ಅವ್ರ ಎಕನಾಮಿಸ್ಟ್ ಅವ್ರು ಹೇಳ್ತಿದ್ದಾರೆ, ನನ್ನ ಹೆಂಡತಿ ಏನು ಹೇಳ್ತಿದ್ದಾಳೆ ಅದನ್ನು ನಂಬಬೇಡಿ ಅಂತ ಹೇಳ್ತಿದ್ದಾರೆ. ಸರಿಯಪ್ಪ, ಇವತ್ತು ಇಷ್ಟೆಲ್ಲ ದೊಡ್ಡ ನಾಯಕತ್ವ ಅವರಿಗಿತ್ತು, ಮೋದಿಯೇ ಪ್ರಧಾನಿ ಅಂತೆಲ್ಲ ಅವ್ರು ಹೇಳ್ಕೊಂಡು ಹೋಗ್ತಾ ಇದ್ರೆ ಯಾಕೆ ಅವ್ರು ಎನ್ ಡಿ ಎ ಒಕ್ಕೂಟ ಮಾಡಿಕೊಂಡು ತಮಿಳ್ನಾಡಲ್ಲಿ ಒಬ್ಬರ ಹತ್ರ ಮೈತ್ರಿ, ಇನ್ನೊಂದ್ ಕಡೆ ಇನ್ನೊಬ್ಬರ ಹತ್ರ ಮೈತ್ರಿ, ಒರಿಸ್ಸಾದಲ್ಲಿ ನಾನು ಬೇಡ ಬೇಡ ಅಂತ ನಿಮ್ಮ ಹತ್ರ ಮೈತ್ರಿ ಮಾಡ್ಕೋತೀವಿ ಅಂತ ಓಡಾಡ್ತಿದ್ದಾರೆ. ಹಾ, ಇಲ್ಲಿ ಜೆ ಡಿ ಎಸ್ ಜೊತೆ ಮೈತ್ರಿ, ಜೆ ಡಿ ಎಸ್ ಜೊತೆ ಎಂತ ಅಪಾಯಕಾರಿಯಾದಂಥ ಮೈತ್ರಿ ಅವ್ರು ಮಾಡಿದ್ದಾರೆ. ಹಿಂದೆ ಹಾಗೆ ಚಿಕ್ಕಮಗಳೂರಿನ ಪತ್ರಕರ್ತ ಸ್ನೇಹಿತರು ಕೇಳಿದ್ರು, ಸರ್ ಜೆ ಡಿ ಎಸ್ ಬಗ್ಗೆ ಏನು ಅಭಿಪ್ರಾಯ ಅಂತ. ಅದಕ್ಕೆ ನಾನು ಹೇಳಿದೆ, ದೇವೇಗೌಡರು ಕರ್ನಾಟಕದ ಗೌರವಕ್ಕೆ ತಂದುಕೊಟ್ಟಂಥ ವ್ಯಕ್ತಿ ದೇವೇಗೌಡರು. ದೇವೇಗೌಡರ ಗೌರವವನ್ನು ಕಾಪಾಡೋದಕ್ಕಾಗಿ ನಾವು ಈ ಸರಿ ಬಿಜೆಪಿ ಮತ್ತು ಜೆ ಡಿ ಎಸ್ ಅನ್ನು ಸೋಲಿಸ್ತೀವಿ ಅಂತ ಅಂದೆ. ಯಾಕೆ ಕೇಳಿದ್ರು? ನಾನಾಗ ಒಂದು ಪುಸ್ತಕದ ಉಲ್ಲೇಖ ಮಾಡಿದೆ. ಇತ್ತೀಚೆಗೆ ಒಂದು ಪುಸ್ತಕ ಬಿಡುಗಡೆ ಆಗಿದೆ, ಪೆಂಗ್ವಿನ್ ಬುಕ್ನವರು ಪ್ರಿಂಟ್ ಮಾಡಿದ್ದಾರೆ. ಒಂದು ಸುಮಾರು ಎಂಟುನೂರು ಪುಟಗಳ ಪುಸ್ತಕ, ದೇವೇಗೌಡರ ಆತ್ಮಕಥೆ. ಅದನ್ನು ಕನ್ನಡದ ಧೀಮಂತ ಪತ್ರಕರ್ತರಾದಂಥ ಸುಗತ ಶ್ರೀನಿವಾಸರಾಜ್ ಅವರು ನರೇಟ್ ಮಾಡಿದ್ದಾರೆ. ಆ ಪುಸ್ತಕದಲ್ಲಿ ಪುಟ ಸಂಖ್ಯೆ ನಾನೂರ ಹದಿನಾರರಿಂದ, ಇಂಗ್ಲಿಷ್ ವರ್ಷನ್ ಕನ್ನಡದಲ್ಲೂ ಬಂದಿದೆ, ನಾನೂರ ಹದಿನಾರರಿಂದ ನಾನೂರ ಮೂವತ್ತಾರರ ಒಳಗಡೆ ಈ ದೇಶದ ಈಗಿನ ಪ್ರಧಾನಮಂತ್ರಿಗಳಾದಂತಹ ಅವರ ಮೇಲೆ ದೇವೇಗೌಡರು ಏನೇನು ಆಪಾದನೆಗಳನ್ನು ಮಾಡಿದಾರೋ ಆ ಆಪಾದನೆಗಳಿಗೆ ಬದ್ಧವಾಗಿ ದೇವೇಗೌಡರ ಗೌರವವನ್ನು ಉಳಿಸೋದಕ್ಕಾಗಿ ನಾವು ಬಿಜೆಪಿ ವಿರುದ್ಧ ಕೆಲಸ ಮಾಡ್ತೀವಿ. ತಂತ್ರನೇ ಅದು. ಅವ್ರ ಪಕ್ಕದ ಮನೆಯವ್ರಿಗೆ ಏನು ಹೇಳೋದಂದ್ರೆ, ಪಕ್ಕದ ಊರಲ್ಲಿ ಭಾರಿ ಚೆನ್ನಾಗಿದೆ, ಇಲ್ಲೊಂದು ಸ್ವಲ್ಪ ವೀಕ್ ಇದೆ ಅಂತ. ಅದು ಬಿಜೆಪಿಯವರ ತಂತ್ರಗಾರಿಕೆ. ಆದರೆ ಇವತ್ತು ಆ ಭಾಗದಲ್ಲೂ ಸಹಿತ ಕಾಂಗ್ರೆಸ್ ಸರ್ಕಾರದ ಜನಪ್ರಿಯತೆ ಮತ್ತು ಕಾಂಗ್ರೆಸ್ ಪಕ್ಷ ಕೈಗೊಂಡಿರ್ತಕ್ಕಂಥ ಜನಪರವಾದ ಯೋಜನೆಗಳು ಮತ್ತು ನನ್ನ ಕ್ರಿಯಾಶೀಲವಾದಂಥ ಜನಪರವಾದ ಶಾಸಕರುಗಳ ಕಾರಣದಿಂದ, ಪಕ್ಷದ ಸಂಘಟನೆ ಕಾರಣದಿಂದ ಅಲ್ಲಿ ನಾವು ಕಾಂಗ್ರೆಸ್ ಪಕ್ಷವೇ ಮುನ್ನಡೆಯನ್ನು ಸಾಧಿಸುತ್ತೆ ಅನ್ನೋ ವಿಶ್ವಾಸ ಇದೆ. ಜನರಲ್ಲಿ ವಿನಂತಿಯನ್ನು ಮಾಡ್ತೀವಿ ನಾವು, ಜನ ನಮ್ಮನ್ನು ಗೌರವಿಸ್ತಾರೆ ಅನ್ನುವಂಥ ನಂಬಿಕೆ ಇದೆ. ಮತ್ತು ಆ ಭಾಗದಲ್ಲಿ ವಿಶೇಷವಾಗಿ ಕೃಷಿ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು, ಹದಿನೈದು ವರ್ಷಗಳ ಇತಿಹಾಸದಲ್ಲಿ ಮೊದಲ ಬಾರಿಗೆ ಎಲೆಕ್ಟ್ರಿಸಿಟಿ ಬಿಲ್ಲನ್ನು ಕಡಿಮೆ ಮಾಡಿರ್ತಕ್ಕಂಥದ್ದು. ಈ ಸರ್ಕಾರ ಇಷ್ಟೆಲ್ಲ ಯೋಜನೆ ಕೊಟ್ಟು ಇದನ್ನು ಮಾಡಿದೆ, ನಾವು ಏನು ಮಾಡಿದ್ದೀವಿ ಅನ್ನೋದನ್ನು ಕೇಳಿ ಮಾಡ್ತಾರೆ. ಹಾಗಾಗಿ ಬಿಜೆಪಿಯವರಿಗೆ ಕೇಳೋದನ್ನ, ನೀವು ಹತ್ತು ವರ್ಷಗಳಲ್ಲಿ ಏನು ಸಾಧನೆ ಇದೆ ನಿಮ್ಮದು? ಈ ಹಿಂದಿನ ಎರಡು ಚುನಾವಣೆಗಳ ಪ್ರಣಾಳಿಕೆಯನ್ನು ತಗೊಂಡು ಬಂದು ನೀವು ಚರ್ಚೆ ಮಾಡಕ್ಕೆ ತಯಾರಿದ್ದೀರಾ? ನಾವಿವತ್ತು ಹೇಳಿದ್ದೀವಿ ಸರ್, ಭಾರತದ ಸೈನ್ಯದ ಬಗ್ಗೆ ಗೌರವವನ್ನು ಕೊಟ್ಟು ಸೈನ್ಯದ ಸಶಕ್ತೀಕರಣದ ಬಗ್ಗೆ ಏನು ಮಾಡ್ತೀವಿ ಅಂತ ನ್ಯಾಯಪತ್ರದಲ್ಲಿ ಹೇಳಿದ್ದೀವಿ. ಬಿಜೆಪಿಯವರು ತಂದಿರತಕ್ಕಂಥ ಎಡವಟ್ಟು ಯೋಜನೆ ಅಗ್ನಿವೀರ್, ಕೇವಲ ನಾಲ್ಕು ವರ್ಷಗಳ ಏನು ಸೈನಿಕ ಸೇವಾ ಪದ್ಧತಿ ಇತ್ತು, ಅದನ್ನು ರದ್ದತಿ ಮಾಡಿ ಕಾಯಂ ಸೈನಿಕ ಉದ್ಯೋಗವನ್ನು ಕೊಡ್ತೇವೆ, ಅವರ ಪಿಂಚಣಿ ಬೇಡಿಕೆಗಳು ಏನಿದೆ ನಿವೃತ್ತರದ್ದು ಅದನ್ನು ಸಹಿತ ಈಡೇರಿಸ್ತೀವಿ ಅಂತ ಹೇಳಿ ನಮ್ಮ ನ್ಯಾಯಪತ್ರದಲ್ಲಿ ನಾವು ಘೋಷಣೆಯನ್ನು ಮಾಡಿದ್ದೇವೆ. ಬಿಜೆಪಿ ಇಂಥ ಘೋಷಣೆ ತಗೊಂಡು ಬರೋಕ್ಕಾಗತ್ತಾ? ಹಾಗಾಗಿ ನಾನು ಎಲ್ಲ ಕಡೆ ಮತ್ತೆ ಅದನ್ನು ನಿಮ್ಗೆ ನೆನಪು ಮಾಡ್ತಿದ್ದೀನಿ. ನೋಡಿ, ಇದಿತ್ತಲ್ಲ ನಮ್ಮದು ಏನು ರಫೇಲ್ ಫೈಲ್ಸ್, ಸುಪ್ರೀಂ ಕೋರ್ಟ್ ತನಿಖೆಗೆ ಹೋದಾಗ ಫೈಲೇ ಕಳ್ತನ ಆಗ್ಬಿಡ್ತು ಅಂದ್ರು. ದೇಶದ ಜನ ನಂಬ್ರು, ಹೌದಪ್ಪ ಎಲ್ಲ ಮಿಸ್ಟೇಕ್ ಆಗಿರ್ಬೋದು, ಕಳೆದೋಗಿದೆ ಅಂತೇಳಿ ಅಲ್ವಾ? ಪಿ ಎಂ ಕೇರ್ಸ್ ನಿಧಿಯ ಪ್ರಶ್ನೆ ಬಂದಾಗ ಅದು ಮಾಹಿತಿ ಹಕ್ಕು ಅಧಿನಿಯಮದ ವ್ಯಾಪ್ತಿಗೆ ಒಳಪಡೋದಿಲ್ಲ ಅಂತ ಅಂದ್ರು. ಜನ ಅದನ್ನು ಒಪ್ಕೊಂಡ್ರು. ಯಾವಾಗ ಈಗ ಚುನಾವಣಾ ಬಾಂಡ್ ದುಡ್ಡು ವಿವರಗಳು ಹೊರಗೆ ಬಂದಿದೆ, ಸೊ ಆಗ ಚೌಕಿದಾರ ಬಗ್ಗೆ ಜನ ಏನು ನಂಬಿಕೆಯನ್ನು ಇಟ್ಟಿದ್ರು ಆ ನಂಬಿಕೆಯನ್ನು ಈಗ ಕಳ್ಕೊಂಡಿದ್ದಾರೆ ಸ್ಪಷ್ಟವಾಗಿ. ಖಂಡಿತವಾದ ಅವಕಾಶ ಇದೆ. ಬಿಜೆಪಿಯಲ್ಲಿ ನೋಡಿ, ನಾನು ಟಿಕೆಟ್ ನಿಲ್ ಟಿಕೆಟ್ ತಗೊಂಡು ನಿಲ್ತೀನಿ ಅಂತ ಹೇಳಿದವರಿಗೆ ಟಿಕೆಟ್ ಕೊಡಲಿಲ್ಲ, ಬೇರೆ ಯಾರಿಗೂ ಕೊಟ್ಟಿದ್ದಾರೆ. ಆದರೆ ಕಾಂಗ್ರೆಸ್ನಲ್ಲಿ ಆ ರೀತಿ ಆಂತರಿಕ ಪ್ರಜಾಪ್ರಭುತ್ವ ಇದ್ದಿದ್ದರಿಂದ ನಾವು ಮೂರ್ನಾಲ್ಕು ಜನ ಪಕ್ಷದ ಗೆಳೆಯರುಗಳು ಪಕ್ಷದಲ್ಲಿ ಅಭ್ಯರ್ಥಿ ಆಗಬೇಕು ಅನ್ನೋಂಥ ಪ್ರಯತ್ನವನ್ನು ಮಾಡಿದ್ವಿ. ಆದರೆ ಕಾಂಗ್ರೆಸ್ ಪಕ್ಷದ ವಿಚಾರ ಎಷ್ಟು ಸ್ಪಷ್ಟ ಇದೆ ಅಂದರೆ, ನಮ್ಮ ನಾಯಕತ್ವ ನಮ್ಮ ಅಭ್ಯರ್ಥಿಯನ್ನು ಘೋಷಣೆ ಮಾಡಿ ಆದಮೇಲೆ ಯಾರ್ಯಾರು ಅಭ್ಯರ್ಥಿ ಆಗಲಿಕ್ಕೆ ಇಲ್ಲಿ ಪ್ರಯತ್ನ ಪಟ್ಟಿದ್ರು ಅವರೆಲ್ಲರೂ ಸಹಿತ ಅಭ್ಯರ್ಥಿಯಷ್ಟೇ ಕ್ರಿಯಾಶೀಲರಾಗಿ ಓಡಾಟವನ್ನು ಮಾಡ್ತಾರೆ. ನಮ್ಮ ಅಭ್ಯರ್ಥಿ ಗೆಲ್ಲಿಸಿ ನಮ್ಮ ಪಕ್ಷದಲ್ಲಿ ಗೊಂದಲ ಮತ್ತು ಏನು ಭಿನ್ನಾಭಿಪ್ರಾಯಗಳು ಒಂದು ಕಡೆಯೂ ಸಹಿತ ವ್ಯಕ್ತ ಆಗದೆ ಇರೋದು ಈ ಚುನಾವಣೆಯ ವಿಶೇಷ. ಈ ಚುನಾವಣೆಯ ವಿಶೇಷ. ಇವನ್ ಮಂಗಳೂರಿನ ಅಭ್ಯರ್ಥಿಯ ಪ್ರಶ್ನೆ ಬಂದಾಗಲೂ ಇದೇ ಥರ ಇದೆ. ಆಕಾಂಕ್ಷೆಯನ್ನು ಹಲವಾರು ಜನ ವ್ಯಕ್ತಪಡಿಸಿದ್ರು. ಅಭ್ಯರ್ಥಿ ಘೋಷಣೆ ಆದಮೇಲೆ ಯಾವ ಚರ್ಚೆ ಇಲ್ಲ. ಪಕ್ಕದ ಶಿವಮೊಗ್ಗ ಜಿಲ್ಲೆಯಲ್ಲೂ ಸಹಿತ ಅಭ್ಯರ್ಥಿಯನ್ನು ಘೋಷಣೆ ಆಗಿದೆ, ಯಾವ ಚರ್ಚೆನೂ ಇಲ್ಲ, ಯಾವ ಭಿನ್ನಾಭಿಪ್ರಾಯವೂ ಇಲ್ಲ. ಕಾಂಗ್ರೆಸ್ ಒಂದು ಕುಟುಂಬದಂತೆ ಕೆಲಸ ಮಾಡ್ತಿದೆ, ಬಿಜೆಪಿ ಒಡೆದ ಮನೆ ಆಗಿದೆ.
ಎಲ್ಲ ಕಡೆ.
ಅಲ್ಲ, ನಾನು ಜಾತಿಯ ಲೆಕ್ಕಾಚಾರಗಳು ಚುನಾವಣೆ ಅಭ್ಯರ್ಥಿ ಆಯ್ಕೆಯ ಪ್ರಶ್ನೆಗಳಲ್ಲಿ ಇರೋದು ಸಹಜ ಇರುತ್ತೆ, ಅದನ್ನು ಮೀರಬೇಕು ಅಂತ ಎಲ್ಲರೂ ಅಪೇಕ್ಷೆ ಪಡ್ತೀವಿ. ಬಟ್ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವಾಗ ಅಭ್ಯರ್ಥಿಗಳ ಅರ್ಹತೆಗಳನ್ನು ಗಮನಿಸಿಯೇ ಕೊಟ್ಟಿದೆ ಬಿಟ್ಟರೆ ಜಾತಿಯನ್ನು ನೋಡಿ ಕೊಟ್ಟಿಲ್ಲ. ಬಿಜೆಪಿಯವರಿಗೆ ಆ ಜಾತಿಗಳ ಇಲ್ಲದೆ, ಧರ್ಮಗಳ ಲೆಕ್ಕಾಚಾರಗಳಿಲ್ಲದೆ ಅವರಿಗೆ ಅಭ್ಯರ್ಥಿಯನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಕಾಂಗ್ರೆಸ್ ಪಕ್ಷ ಆ ರೀತಿಯಾಗಿ ಯೋಚನೆ ಮಾಡಲಿಲ್ಲ. ಅಭ್ಯರ್ಥಿಯ ಅರ್ಹತೆ, ಬದ್ಧತೆ, ಇದನ್ನು ಗಮನಿಸಿ ಅಭ್ಯರ್ಥಿಯನ್ನು ಮಾಡಿದೆ ಕಾಂಗ್ರೆಸ್ ಪಕ್ಷ ಅನ್ನುವಂಥದ್ದು. ಬಟ್ ತಮ್ಮ ಕಳಕಳಿ ಏನಿದೆ, ಸಾರ್ವಜನಿಕ ಚರ್ಚೆಗಳು ಆ ರೀತಿಯೆಲ್ಲ ಇರ್ತದೆ, ಎಲ್ಲ ಪಕ್ಷಗಳ ಅಭ್ಯರ್ಥಿ ಆಯ್ಕೆ ಬಗ್ಗೆ ಇರುತ್ತೆ. ಅದು ಆಗಬಾರ್ದು, ಅದು ಬೆಳಿಬಾರ್ದು, ಒಂದು ಜಾತ್ಯತೀತ ಸಮಾಜ ನಿರ್ಮಾಣ ಆಗಬೇಕು ಅನ್ನೋದೇ ಕಾಂಗ್ರೆಸ್ ಪಕ್ಷದ ಧ್ಯೇಯ. ಅದಕ್ಕೆ ಆ ಹೆಜ್ಜೆಗಳಲ್ಲಿ ಮುನ್ನಡೀತಾ ಇದೆ. ಮತ್ತು ಜಾತಿಯ ಪ್ರಶ್ನೆಗಳನ್ನು ಯಾರು ಮುಂದೆಳಿತಿರ್ತಾರೆ ಅವ್ರಿಗೆ ನಾವು ಪ್ರಶ್ನೆ ಕೇಳೋದು ಇಷ್ಟೇನೆ. ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಅಪಮಾನವಾಯಿತು, ಎರಡು ಗಂಭೀರವಾದಂಥ ಅಪಮಾನ ಆಯಿತು. ಒಂದು, ಕೇರಳ ಸರ್ಕಾರ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಸ್ತಬ್ಧ ಚಿತ್ರವನ್ನ ಗಣರಾಜ್ಯೋತ್ಸವ ಪರೇಡಿಗೆ ಕಳಿಸಿದಾಗ ಅದನ್ನು ನಿರಾಕರಿಸಿಬಿಟ್ಟು ನಾವಿಲ್ಲೆಲ್ಲ ಚಳವಳಿ ಆಯಿತು. ಆಗ ಮಾತಾಡದೇ ಇರೋರು ಈಗ ನಾವು ನಾರಾಯಣ ಗುರುಗಳು ಸ್ವಾಮಿಗಳ ಭಕ್ತರು ಅಂತ ಹೇಳಕ್ಕಾಗತ್ತೆ? ರೋಹಿತ್ ಚಕ್ರತೀರ್ಥ ನೇತೃತ್ವದ ವ್ಯಕ್ತಿ ಕೆಲವು ಕುಟಿಲತನಗಳನ್ನು ಪ್ರಯೋಗ ಮಾಡಿ ಕರ್ನಾಟಕದಲ್ಲಿ ನಾರಾಯಣ ಗುರುಗಳಿಗೆ ಆ ಪಠ್ಯಪುಸ್ತಕದಲ್ಲಿ ಇರ್ತಕ್ಕಂಥ ಪಠ್ಯವನ್ನು ಕಿತ್ತಾಕ್ತಕ್ಕಂಥ ಪ್ರಯತ್ನ ಆಯಿತು. ಶಂಕರಾಚಾರ್ಯರಿಗೆ ಅವಮಾನ ಆಗುವಂಥ ಪರಿಸ್ಥಿತಿ ಆಯಿತು. ರಾಷ್ಟ್ರಕವಿ ಕುವೆಂಪುರವರಿಗೆ ಅವಮಾನ ಆಗ್ತಕ್ಕಂಥ ಪರಿಸ್ಥಿತಿ ಆಯಿತು. ಆಗೆಲ್ಲ ಮಾತನಾಡದೆ ಇರುವವರು ಈಗ ಜಾತಿಯ ನಾಯಕರಂತ ಹೇಳಲಿಕ್ಕೆ ಸಾಧ್ಯವೇ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಕಾಂಗ್ರೆಸ್ ಪಕ್ಷ ಆ ರೀತಿಯಾಗಿ ಯಾವತ್ತೂ ಯೋಚನೆ ಮಾಡೋದಿಲ್ಲ. ಇವತ್ತು ನಾರಾಯಣ ಗುರುಗಳ ಜಯಂತಿ ವಿಚಾರದಿಂದ ಹಿಡಿದು, ಇವತ್ತು ಗೆಜ್ಜೆಗಿರಿಯ ಅಭಿವೃದ್ಧಿಯ ವಿಚಾರದಿಂದ ಹಿಡಿದು ಕಾಂಗ್ರೆಸ್ ಪಕ್ಷ ತನ್ನ ಬದ್ಧತೆಯನ್ನು ತೋರಿಸಿದೆ. ಯಾಕೆಂದ್ರೆ ನಾರಾಯಣ ಗುರುಗಳ ವಿಚಾರಧಾರೆಯ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ ವಿಚಾರಧಾರೆ ಯಾವುದು ಅಂದರೆ ಕಾಂಗ್ರೆಸ್ ಪಕ್ಷದ ವಿಚಾರಧಾರೆ. ಬಿಜೆಪಿಯ ವಿಚಾರಧಾರೆ ನಾರಾಯಣ ಗುರುಗಳ ಚಿಂತನೆಗಳ ಮೇಲೆ ನಂಬಿಕೆ ಇಟ್ಟಿದ್ದಾರಾ ಇಲ್ವಾ ಅಂತ ಮಾತಾಡಬೇಕು. ಮಾತಾಡಿದ್ರೆ ಸತ್ಯ ಬರುತ್ತೆ. ಪ್ರಿಮೆಚೂರ್ ಆದಂಥ ಸ್ಟೇಜ್ ಇದು ಅಂತ ಅನ್ಸುತ್ತೆ ನನಗೆ. ಸುಮಾರು ಒಂದು ಹದಿನೇಳು ಹದಿನೆಂಟನೇ ತಾರೀಕಿನ ಮೇಲೆ ಮತ್ತೆ ನಮ್ಮ ಇಬ್ಬರು ಅಣ್ಣಂದ್ರ ಜೊತೆ ನಿಮ್ಮ ಹತ್ರ ಬಂದು ಮಾತಾಡೋ ಪ್ರಯತ್ನ ಮಾಡ್ತೇನೆ. ಆಗ ಸ್ಪಷ್ಟವಾದಂಥ ಅಭಿಪ್ರಾಯ ಅಂತ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ಎರಡೂ ಪಕ್ಷಗಳಲ್ಲಿ ನೋಡ್ತಾ ಇದ್ದೀವಿ ನಾವು, ಸಂಘಟನೆ ಸಭೆಗಳು ಇವೆಲ್ಲವೂ ಎಲ್ಲ ಪಕ್ಷದಲ್ಲಿ ನಡೀತಾ ಇದೆ, ನಮ್ಮ ಪಕ್ಷದಲ್ಲೂ ಕ್ರಿಯಾಶೀಲವಾಗಿ ನಡೀತಾ ಇದೆ. ಆದರೆ ಈ ಮನೆ ಮನೆ ಪ್ರಚಾರ ಇನ್ನು ಆಗಬೇಕು, ಮನೆ ಮನೆಗಳಲ್ಲಿ ಅಭಿಪ್ರಾಯಗಳು ಬರಬೇಕು, ಆಗ ಒಂದು ಸ್ಪಷ್ಟ ಚಿತ್ರಣವನ್ನು ಕೊಡೋಕ್ಕೆ ಸಾಧ್ಯ ಆಗುತ್ತೆ. ನನಗೆ ಅನ್ಸುತ್ತೆ ಒಂದು ಹತ್ತೊಂಬತ್ತು ಇಪ್ಪತ್ತನೇ ತಾರೀಕು ಇಪ್ಪತ್ತೊಂದನೇ ತಾರೀಕಿನ ನಂತರ ಒಂದು ಸ್ಪಷ್ಟ ಚಿತ್ರಣವನ್ನು ಹೇಳ್ಬೋದು ಅಂತ ಅನ್ಸುತ್ತೆ. ಆಸ್ ಆನ್ ಟುಡೇ ಪಕ್ಷದ ಒಂದು ಸಂಘಟನಾತ್ಮಕವಾದಂಥ ದೃಷ್ಟಿಯಿಂದ ಕಾಂಗ್ರೆಸ್ ಪಕ್ಷ ಒಂದು ಒಗ್ಗಟ್ಟಿನ ನಿಲುವಿನಲ್ಲಿ ಮುಂದುವರೆದಿದೆ ಅಂತ ನೀವು ಗಮನಿಸಿದ್ದೀರಿ. ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲರಿಗೂ ಅನಿಸಿತ್ತು ಏನೋ ಭಾರಿ ದೊಡ್ಡ ಭಿನ್ನಾಭಿಪ್ರಾಯಗಳು ಬರುತ್ತೆ, ಅದಾಗುತ್ತೆ, ಅದಿಲ್ಲದೆ ಹೆಜ್ಜೆ ಹಾಕೊಂಡು ಹೋಗ್ತಿರೋದಿದೆಯಲ್ಲ, ಅದು ಕಾಂಗ್ರೆಸ್ ಪಕ್ಷದ ಈ ಚುನಾವಣೆಯ ಭಾರಿ ದೊಡ್ಡ ವಿಶೇಷತೆ. ಮತ್ತು ಈ ಹಿಂದೆನೂ ಜಯಪ್ರಕಾಶ್ ಹೆಗಡೆ ಅವರು ಕಾಂಗ್ರೆಸ್ ಪಕ್ಷದಲ್ಲೇ ಸಂಸದೀಯ ಚುನಾವಣೆಗೆ ಒಟ್ಟು ಮೂರು ಬಾರಿ ನಿಲ್ತಾರೆ, ಒಮ್ಮೆ ಗೆಲ್ತಾರೆ, ಎರಡು ಸಾರಿ ಸೋತಿದ್ರು. ಗೆದ್ದಾಗ ಸಿಕ್ಕ ಇಪ್ಪತ್ತು ತಿಂಗಳ ಅವಧಿಯಲ್ಲಿ ಕ್ರಿಯಾಶೀಲವಾಗಿ ಇಷ್ಟು ಕೆಲಸವನ್ನು ಮಾಡ್ಬೋದು, ಜನಸ್ಪಂದನವನ್ನು ಮಾಡ್ಬೋದು, ಅಷ್ಟನ್ನು ಅವರು ಮಾಡಿರೋದ ಒಂದು ಇತಿಹಾಸ ಇರೋದ್ರಿಂದ. ಮತ್ತು ಇವರು ಎಮ್ ಎಲ್ ಸಿ ಆಗಿದ್ರಪ್ಪ, ಅಯ್ಯೋ ಚುನಾವಣೆ ನಿಂತಾಗ ಈಗ ಬಂದಿದ್ದಾರೆ ಅವರು ಉಡುಪಿ ಚಿಕ್ಕಮಗಳೂರು ಕಡೆಗೆ, ಇದಕ್ಕೂ ಮುಂಚೆ ಯಾಕೆ ಬಂದಿರಲಿಲ್ಲ ಅವರು? ವಿಧಾನ ಪರಿಷತ್ ಸದಸ್ಯರು ಅಂತಂದ್ರೆ ಕೇವಲ ಕುಂದಾಪುರಕ್ಕೆ ಮಾತ್ರ ಅಲ್ಲ ಅಥವಾ ಕೋಟಕ್ಕೆ ಮಾತ್ರ ಅಲ್ಲ, ವಿಧಾನ ಪರಿಷತ್ ಸದಸ್ಯರು ಅಂತಂದ್ರೆ ಇಡೀ ರಾಜ್ಯಕ್ಕೆ ತಾನೆ. ಈ ರಾಜ್ಯದಲ್ಲಿ ಬರ ಪರಿಸ್ಥಿತಿ ಅಧ್ಯಯನಕ್ಕೆ ಅವ್ರು ಯಾಕೆ ಪ್ರವಾಸ ಮಾಡಲಿಲ್ಲ?
ಚಿಕ್ಕಮಗಳೂರಲ್ಲಿ ಮಾನವ ಪ್ರಾಣಿಗಳ ಸಂಘರ್ಷದಿಂದ ಹಲವಾರು ಜನ ರೈತರು, ಕಾರ್ಮಿಕರು, ಬಡವರೆಲ್ಲ ಸತ್ತೋದ್ರು ಸರ್. ಈ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ಆನೆಗಳ ದಾಳಿಯಿಂದ, ಕಾಡುಕೋಣಗಳ ತಿವಿತದಿಂದ ಸತ್ತೋದ್ರು. ಅಲ್ಲಿ ಬರಲಿಲ್ಲಲ್ಲ ಕೋಟ ಶ್ರೀನಿವಾಸ ಪೂಜಾರಿ. ಚಿಕ್ಕಮಗಳೂರು ಜಿಲ್ಲೆಗೆ ಪ್ರವೇಶನ ಮಾಡಿ ಅಭ್ಯರ್ಥಿ ಮಾಡಿದ್ದೀನಿ, ನಾನೀಗ ಬಂದಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಚುನಾವಣೆಗಾಗಿ ಬರುವವರಿಗಿಂತ ಜನಪರವಾದಂಥ ವಿಚಾರಗಳಿಗೆ ಬರುವವರು ಮುಖ್ಯ ಅನ್ನುವಂಥದ್ದು ಈ ಚುನಾವಣೆ ಚರ್ಚೆ ಆಗ್ತದೆ ಅಂತ ನನ್ನ ಅನಿಸಿಕೆ. ಉಡುಪಿ ಚಿಕ್ಕಮಗಳೂರಿನ ಭಾಗಕ್ಕೆ ಸಿದ್ದರಾಮಯ್ಯನವರು ಬರ್ತಾರೆ, ಪ್ರಿಯಾಂಕಾ ಗಾಂಧಿ ಅವರು ಬರ್ತಾರೆ, ರಾಹುಲ್ ಗಾಂಧಿ ಅವರು ಬರ್ತಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರವಾಸ ನಿಗದಿ ಆಗುತ್ತೆ. ಇನ್ನು ಅಸ್ಪಷ್ಟ ಚಿತ್ರಣ ಚಿಕ್ಕಮಗಳೂರಿಗೆ ಈಗಾಗಲೇ ಸಿದ್ದರಾಮಯ್ಯನವರ ಕಾರ್ಯಕ್ರಮ ತರೀಕೆರೆಯಲ್ಲಿ, ತರೀಕೆರೆ ಮತ್ತು ಬಾಳೆಹೊನ್ನೂರು ಮತ್ತು ಕಡೂರು ಇಷ್ಟು ಕಡೆಗೆ ನಿರ್ಧಾರ ಆಗಿದೆ. ಸೊ ಈ ಭಾಗಕ್ಕೂ ಸಹಜವಾಗಿ ಬಂದೇ ಬರುತ್ತೆ. ಮೋದಿ ಅವ್ರ ರ್ಯಾಲಿ ಏನು ಭಾರಿ ಇಂಪ್ಯಾಕ್ಟ್ ಮಾಡೋದಿಲ್ಲ. ಇದಕ್ಕೂ ಮುಂಚೆನೂ ಭಾರಿ ದೊಡ್ಡ ರ್ಯಾಲಿಗಳನ್ನೆಲ್ಲ ಕರ್ನಾಟಕದಲ್ಲಿ ಮಾಡಿದಾಗಲೇ ನೂರ ಮೂವತ್ತಾರು ಸೀಟು ನಾವು ಪಡೆದಿದ್ದೀವಿ. ಅದೇ ರೀತಿ ಮೋದಿಯವರು ಬಂದಿದ್ದಾರೆ. ಮೋದಿಯವ್ರನ್ನ ಒಂದು ಏನು ಹೇಳಿ ಒಂದು ಪ್ರದರ್ಶನ ಪ್ರಿಯತೆಯ ಕಾರಣ ಜನ ನೋಡ್ಬೋದೇ ಹೊರತು ಮೋದಿಯವರ ಮಾತುಗಳನ್ನು ಕರ್ನಾಟಕದ ಮಹಾಜನತೆ ಗಂಭೀರವಾಗಿ ತಗೊಳ್ತಿಲ್ಲ ಅನ್ನೋದು ರುಜುವಾತಾಗಿದೆ. ಮತ್ತು ಮಾಜಿ ಬಿಜೆಪಿಯ ರಾಜ್ಯ ಅಧ್ಯಕ್ಷರು ಈಶ್ವರಪ್ಪನವರು ಶಿವಮೊಗ್ಗದಲ್ಲಿ ಬಿಜೆಪಿಯ ಉನ್ನತ ನಾಯಕ ಯಡಿಯೂರಪ್ಪನವರ ಮಗನ ವಿರುದ್ಧ ಬಂಡಾಯ ಸಾರಿಸಿ ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಅತಿ ದೊಡ್ಡ ಗೊಂದಲಗಳಲ್ಲಿ ಬಿಜೆಪಿ ಇದೆ. ಅದಕ್ಕೆ ಉತ್ತರ ಕೊಡೋಕೆ ಕಷ್ಟ ಆಗ್ತಿದೆ. ನನಗನ್ಸುತ್ತೆ ಮಂಗಳೂರಿನಲ್ಲಿ ನಳಿನ್ ಕುಮಾರ್ ಕಟೀಲ್ ಅವರ ಆಪ್ತ ಶಿಷ್ಯ ಬಳಗ ಏನಿದೆ ಅವರೆಲ್ಲ ಸ್ವಲ್ಪ ಭಿನ್ನಾಭಿಪ್ರಾಯದಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ನಮಗೂ ಸುದ್ದಿ ಬರ್ತಾ ಇದೆ ಬಾರಿ ಗಟ್ಟಿಯಾಗಿ. ಇಲ್ಲಿ ನಳಿನ್ ಕುಮಾರ್ ಕಟೀಲ್ ಹೊರಗಡೆ ಹಾಗೆ ಜೋರಾಗಿ ಮಾತಾಡ್ತಿದ್ದಾರೆ ನಳಿನ್ ಕುಮಾರ್ ಅವರು, ನಾನು ಪಕ್ಷ ನಿಷ್ಠೆಯಿಂದ ಇದ್ದೀನಿ ಅಂತ. ಭಾರಿ ಅನ್ಯಾಯ ಆಗಿದೆ. ಪ್ರತಾಪ್ ಸಿಂಹನ ಅಭ್ಯರ್ಥಿ ಸ್ಥಾನವನ್ನು ತಪ್ಪಿಸಿದ್ರಪ್ಪ ಮೈಸೂರಲ್ಲಿ. ಏನು ಲಾಜಿಕ್ ಹೇಳ್ತಾರೆ ಅದಕ್ಕೆ? ಅವ್ರಿಗೆ ವಯಸ್ಸು ಜಾಸ್ತಿ ಆಯಿತು ಅಂತ ಹೇಳ್ತಾರೋ, ಅಥವಾ ಅವ್ರು ಯಾರು ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳ್ತಾರೋ, ಅಥವಾ ಅವ್ರದ್ದು ಯಾವ್ದಾದ್ರು ಹಗರಣಗಳಿತ್ತು ಅಂತ ಹೇಳ್ತಾರೆ. ಏನಾದ್ರೂ ಏನಿಲ್ಲ, ಒಬ್ಬ ಯುವಕ ಆಗಿದ್ರು ಅವರು, ಅವರಿಗೆ ನಮ್ಗೆ ಭಿನ್ನಾಭಿಪ್ರಾಯಗಳಿದೆ ಪಕ್ಷದ ವಿಚಾರದ ಮೇಲೆ. ಆದ್ರೆ ಅವ್ರನ್ನ ಯಾಕೆ ಬದಲಾಯಿಸಿದ್ರಿ ನೀವು? ಅದಕ್ಕೆ ಅವ್ರ ಹತ್ರ ಉತ್ತರ ಇಲ್ಲ. ಶೋಭಕ್ಕನ್ ಗೋ ಬ್ಯಾಕ್ ಅಂತ ಹೇಳಿದ್ದು ನಾವಲ್ಲ, ಬಿಜೆಪಿಯವರು. ಅವ್ರನ್ನ ಯಾಕೆ ಉತ್ತರಕ್ಕೆ ತಗೊಂಡೋಗಿ ನಿಲ್ಸಿದ್ರಿ? ಇಲ್ಲಿಂದ ಇಲ್ಲಿಂದ ಕಳಿಸಿ ಅಲ್ಲಿಗೆ ಕಳಿಸಿ, ಅಲ್ಲಿಂದ ಇಲ್ಲಿ ಕರ್ಕೊಂಡ್ ಬಂದಿದ್ರಿ, ಇಲ್ಲಿಂದ ಮತ್ತೆ ಅಲ್ಲಿಗೆ ಕಳಿಸಿದ್ರಿ ಯಾಕೆ? ಆದರೆ ಅವರನ್ನ ಇಲ್ಲಿ ಟಿಕೆಟ್ ತಪ್ಪಿಸಿದ ಮೇಲೆ ಅಲ್ಲಿ ಟಿಕೆಟ್ ಕೊಡುವಂತೆ ಆಗ್ತಕ್ಕಂಥ ಕಾರಣ ಒತ್ತಡ ಏನಿತ್ತು? ಪಾಪ ಸಿ ಟಿ ರವಿ ಖಾಲಿ ಕೈಯಲ್ಲಿದ್ದಾರೆ. ಪ್ರಮೋದ್ ಮಧ್ವರಾಜ್ ಅವರು ಪಾಪ ನನ್ನ ಅಭ್ಯರ್ಥಿ ಆಗ್ಬಿಡ್ತೀನಿ ಅಂತ ಭಾರಿ ಖುಷಿಲಿದ್ರು, ಉಮೇದಲ್ಲಿದ್ರು, ಅವ್ರ ಕೈ ಬಿಡಿಸ್ಬಿಟ್ರಿ. ಅದನ್ನು ಬಿಜೆಪಿ ಅವರು ಉತ್ತರ ಕೊಡಬೇಕು ಯಾಕೆ? ಹಾಂ, ಅವರು ಯತ್ನಾಳ್ ಯಡಿಯೂರಪ್ಪನವ್ರ ಭಿನ್ನಾಭಿಪ್ರಾಯ ಇದೆ. ಮೊನ್ನೆ ನೋಡಿ ಕೋಟ ಶ್ರೀನಿವಾಸ ಪೂಜಾರರು ಯಡಿಯೂರಪ್ಪನ ಟೀಮಿಗೆ ವಿರುದ್ಧ ಇದ್ದಾರೆ ಅಂತ ಕಾಣುತ್ತೆ ನನಗೆ. ಯಾಕಂದ್ರೆ ಯಡಿಯೂರಪ್ಪನ ವಿರೋಧಿಗಳಾಗಿರ್ತಕ್ಕಂಥ ಬಹಿರಂಗ ವಿರೋಧಿಗಳು ಅದು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಅವ್ರ ನಾಮಿನೇಷನ್ ಕರ್ಕೊಂಡ್ಬಂದಿದ್ದಾರೆ. ಸೊ ಇವರು ಏನೋ ಒಂದು ಯಡಿಯೂರಪ್ಪನವರ ವಿರುದ್ಧ ಒಂದು ಶಕ್ತಿ ಕೇಂದ್ರವಾದ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಕಾಣುತ್ತೆ.